Belagavi ಸದನದಲ್ಲಿ ಅಶ್ಲೀಲ ಪದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ ಸಿಟಿ ರವಿಗೆ ಜೈಲಾ ಬೇಲ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಆದೇಶವನ್ನ ಕಾಯ್ದಿರಿಸಿದೆ belagavi JMFC court. ಇನ್ನು ಮಧ್ಯಂತರ ಜಾಮೀನು ನೀಡುವಂತೆ ct ravi ಪರ ವಕೀಲರಿಂದ ಮನವಿಯನ್ನ ಕೂಡ ಸಲ್ಲಿಸಲಾಗಿದೆ. ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕಾಯ್ದಿರಿಸಿರುವಂತಹ belagavi court. ct ravi ಪರ ವಕೀಲ ಜಿರಲಿ ವಾದವನ್ನ ಮಂಡನೆ ಮಾಡಿದ್ರು. ರಾಜ್ಯ ಸರ್ಕಾರದ ಪರ ವಕೀಲರಿಂದ ಮಧ್ಯಾಹ್ನ ವಾದ ಮಂಡನೆ ಆಗಲಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದಂತ ct ravi. ಬಿಜೆಪಿಯ ಎಂಎಲ್ಸಿ ಸಿಟಿ ರವಿಗೆ ಜೇಲ ಬೇಲ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗಿದೆ. belagavi ಸದನದ ಹೊತ್ತಿನಲ್ಲಿ ಅಶ್ಲೀಲ ಪದ ಬಳಕೆ ಮಾಡಿರುವಂತಹ ಪ್ರಕರಣ ಇದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತ ಸಚಿವೆ ದೂರನ್ನ ಕೊಟ್ಟಿದ್ದಾರೆ. ಸದ್ಯ ನಿಂದನೆಯ ಪ್ರಕರಣ ಈಗ belagavi ಜೆಎಂಎಫ್ಸಿ ಕೋರ್ಟ್ ಅಂಗಳದಲ್ಲಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಈ ಮೂಲಕವಾಗಿ ಮಾಜಿ ಸಚಿವ ಹಾಲಿ ಎಂಎಲ್ಸಿ ಆಗಿರುವಂತಹ ಸಿಟಿ ರವಿಗೆ ಜೇಲ ಬೇಲ ಅನ್ನುವಂತ ಭಾರೀ ಪ್ರಶ್ನೆ ಉದ್ಭವ ಆಗಿದೆ. ಆದೇಶವನ್ನ ಕಾಯ್ದಿರಿಸಿದೆ belagavi ಜೆಎಂಎಫ್ಸಿ ಕೋರ್ಟ್. ಮಧ್ಯಂತರ ಜಾಮೀನನ್ನ ನೀಡುವಂತೆ ct ravi ಪರ ವಕೀಲರಿಂದ ಮನವಿಯನ್ನ ಕೂಡ ಮಾಡಲಾಯಿತು. ಇನ್ನು ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕಾಯ್ದಿರಿಸಿದೆ belagavi ಕೋರ್ಟ್. ಸಿಟಿ ರವಿಯ ಪರ ವಕೀಲ ಜಿರಲಿ ವಾದವನ್ನ ಮಂಡನೆ ಮಾಡಿದ್ರು. ಮಧ್ಯಂತರ ಜಾಮೀನನ್ನ ನೀಡಬೇಕಂತ ct ravi ಅವರ ಪರ ವಕೀಲರಾಗಿರುವಂತ ಜಿರಲಿ ವಾದವನ್ನ ಮಾಡಿದ್ರು. ಇನ್ನು ರಾಜ್ಯ ಸರ್ಕಾರದ ಪರ ವಕೀಲರಿಂದ ಮಧ್ಯಾಹ್ನ ವಾದ ಮಂಡನೆ ಆಗತ್ತೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಶ್ಲೀಲ ಪದ ಬಳಕೆ ಮಾಡಿರುವಂತಹ ct ravi ಮೇಲೆ ಅಂತ ಒಂದು ಆರೋಪ ಇದೆ. ಸದ್ಯ ಮಧ್ಯಾಹ್ನ ಮೂರು ಗಂಟೆಗೆ ಕೋರ್ಟಿನಿಂದ ಯಾವ ಆದೇಶ ಬರುತ್ತೆ, ಸಿಟಿ ರವಿಗೆ ಜೈಲಾಗತ್ತಾ ಬೇಲಾಗತ್ತಾ ಅನ್ನುವಂತಹ ಭಾರೀ ಪ್ರಶ್ನೆ ಮೂಡಿದೆ. ಮಧ್ಯಾಹ್ನ ರಾಜ್ಯ ಸರ್ಕಾರದ ಪರ ವಕೀಲರು ಯಾವ ರೀತಿಯಾಗಿ ವಾದ ಮಾಡ್ತಾರೆ? ಯಾಕಂದ್ರೆ ಸದನದ ಒಳಗಾಗಿರುವಂತಹ ವಿಚಾರ ಇದು. ಸದನದ ಒಳಭಾಗದಲ್ಲಿ ಏನೇ ಒಂದು ವಿಚಾರ ಆದ್ರೂ ಕೂಡ ಸಭಾಪತಿಗಳು ತೀರ್ಮಾನವನ್ನ ಕೈಗೊಳ್ತಾರೆ. ಇನ್ನು ಸಭಾಪತಿಗಳು ರೂಲಿಂಗ್ ಅನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಗೊಂದಲಗಳ ನಡುವೆ ನಾನು ರೂಲಿಂಗ್ ಅನ್ನ ಕೊಟ್ಟಿಲ್ಲ ಅಂತ ಬಸವರಾಜ್ ಹೊರಟ್ಟಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಏನು ಆರೋಪ ಇದೆಯಲ್ಲ ct ravi ಅವರ ಮೇಲೆ, ಯಾವುದೇ ರೀತಿಯಾದಂತಹ ವಿಡಿಯೋ ಮತ್ತು ಆಡಿಯೋ ಸಿಕ್ಕಿಲ್ಲ ಅನ್ನೋದಾಗಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ಸಿನ ಇತರರು ಸಾಕ್ಷಿಗಳನ್ನ ಹೇಳಿದ್ರು, ಹೌದು ct ravi ಅವರು ಆ ರೀತಿಯಾದಂತ ಒಂದು ಪದ ಬಳಕೆ ಮಾಡಿದ್ರು ಅಂತ, ಆದ್ರೆ ಅದನ್ನ ಪರಿಗಣಿಸ್ಲಿಕ್ಕೆ ಆಗಲ್ಲ ಅಂತ ಸಭಾಪತಿಗಳು ಹೇಳಿದ್ರು. ಒಟ್ಟಲ್ಲಿ ಈಗ ಕೋರ್ಟ್ ಇದನ್ನ ಆಲಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಆದೇಶವನ್ನ ಕಾಯ್ದಿರಿಸಿದೆ. ಇನ್ನು ಮಧ್ಯಂತರ ಜಾಮೀನನ್ನ ನೀಡುವಂತೆ ct ravi ಪರ ವಕೀಲರು ಕೂಡ ಮನವಿ ಮಾಡಿದ್ದಾರೆ. ಹೀಗಾಗಿ ಮಧ್ಯಾಹ್ನ ರಾಜ್ಯ ಸರ್ಕಾರದ ಪರ ವಕೀಲರಿಂದ ವಾದ ಆದ್ಮೇಲೆ ಕೋರ್ಟ್ ಯಾವ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು.